ಜಾಗೃತೆ ಇರಲಿ. ಮಹಿಳೆಯರು ಬಂಗಾರದ ಆಭರಣಗಳ ಮೇಲೆ ಜಾಗೃತೆ ಇರಬೇಕು.
ಎಲ್ಲಾ ಒಂದು ಅಗತ್ಯ ತಯಾರಿಗಳನ್ನು ಮಾಡಿಕೊಂಡಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇರುವ ಸಲಹೆ ಸೂಚನೆಗಳನ್ನು ಚಾಚು ತಪ್ಪದೆ ಪಾಲಿಸಿ ಶ್ರಮಿಸ್ತಾ ಇದ್ದಾರೆ. ದಯಮಾಡಿ ಒಂದು ಪೊಲೀಸರ ಸಲಹೆ ಸೂಚನೆಗಳನ್ನು ಪಾಲಿಸಿ ಕೇಳಬೇಕು. ಕುಳಿತು ಕೇಳಿ. ಹಿಂದ್ಗಡೆ ಕೂಡ್ಬೇಕು, ಮುಂದೆ ನಿಂತರವರು ಹಿಂದ್ಗಡೆ ಕೂಡ್ಬೇಕು.
ಜಿಲ್ಲಾಡಳಿತ ಅನೌನ್ಸ್ ಮಾಡಲಿ ತಗೊಳ್ಳಿ, ತಪ್ಪು ಸಂದೇಶಗಳು ಹೋಗ್ಬಿಡ್ತಾವೆ. ಪ್ರತಿ ವರ್ಷದ ಪದ್ಧತಿಯಂತೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕಾರ್ಣಿಕೋತ್ಸವ ಶ್ರೀ ಗುರು ಕಪಿಲಮುನಿ ಗುರುಪೀಠದ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಪಡೆದುಕೊಂಡಿರ್ತಕ್ಕಂಥ ಗೊರವಯ್ಯನವರು ಹನ್ನೊಂದು ದಿನಗಳ ಕಾಲ ಉಪವಾಸ ವ್ರತದಲ್ಲಿದ್ದು ವ್ರತ ನಿಯಮಗಳನ್ನು ಆಚರಿಸಿ ಕಾರ್ಣಿಕೋತ್ಸವವನ್ನು ನುಡಿಯಲಾಗಿದೆ. ಈ ವರ್ಷದ ಕಾರ್ಣಿಕ ತುಂಬಿದ ಕೊಡ ತುಳುಕಿತಲೇ ಪರಾಕ್ ಅಂತಕ್ಕಂಥದ್ದಾಗಿದೆ. ತುಂಬಿದ ಕೊಡ ಅಂತಂದರೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಶುಭಕರವಾಗಿರ್ತಕ್ಕಂಥದ್ದು. ಇಲ್ಲಿ ಅರ್ಧ ಕೊಡ ಇದ್ರೆ ಮಾತ್ರ ಅದು ತುಳುಕಿದ್ರೆ ವ್ಯತ್ಯಾಸ ಆಗುತ್ತೆ. ತುಂಬಿದ ಕೊಡ ತುಳುಕಿತಲೆ ಅಂದರೆ ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಹರ್ಷವಾಗಿರ್ತಾನೆ. ಎಲ್ಲ ರಾಜ್ಯದ ತುಂಬ ಇತರ ರಾಜ್ಯದಲ್ಲಿ ದೇಶದಲ್ಲಿ ಸುಭಿಕ್ಷೆ ಆಗಿರ್ತಕ್ಕಂಥ ಒಂದು ಕಾಲ ಬರುತ್ತೆ ಅಂತಕ್ಕಂಥದ್ದು ಈ ಸಂದೇಶದಿಂದ ತಿಳಿದು ಬರ್ತಾ ಇದೆ. ರಾಜಕೀಯ ಬೇಡ, ಧಾರ್ಮಿಕ ವಿಚಾರ ಇರೋದ್ರಿಂದ ಯಾವ ವಿಚಾರನೂ ನಾವು ಹೇಳಕ್ಕೆ ಇಷ್ಟಪಡಲ್ಲ. ಏನಿಲ್ಲ, ಗುರು ಶಿಷ್ಯರು ಆರಾಮಾಗಿದ್ದೀವಿ, ಬಹಳ ಸಂತೋಷವಾಗಿದೆ.
ಒಳಗಿರ್ತಕ್ಕಂಥವ್ರು, ಮೈದಾನದಲ್ಲಿ ಇರ್ತಕ್ಕಂಥವ್ರು ಈ ನಿಮ್ಮ ಹಿಂದ್ಗಡೆ ಕುಳಿತ ಕುಳಿತಿದ್ದಾರೆ, ಯಾವ ರೀತಿ ಕುಳಿತುಕೊಳ್ಳಿ. ಅಗತ್ಯ ತಯಾರಿಗಳನ್ನು ಮಾಡಿಕೊಂಡಿದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಲನ್ನು ಕೂಡ್ಬೇಕು. ನೀವು ಕುಳಿತು ನೋಡ್ಕೋಬೇಕು. ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇರುವ ಸಲಹೆ ಸೂಚನೆಗಳನ್ನು.
ನೂಕು ನುಗ್ಗಲು ಗಲಾಟೆ ಮಾಡುವ ಸ್ವಭಾವ ನಮ್ಮದಲ್ಲ, ಶಾಂತ ರೀತಿಯಿಂದ ವರ್ತಿಸುವುದು ನಮ್ಮ ಸ್ವಭಾವ.
Phone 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 phone
ಈ ಮುಂದಿಂತವರು ಮುಂದಿಂತವರು ಹಿಂದೆ ಬಂದು ನಿಂತ್ಕೊಂಡು ಕಾರ್ಣಿಕಕ್ಕೆ ಅವಕಾಶ ಮಾಡಿಕೊಡಿ. ದಯಮಾಡಿ ಹಿಂದೆ ಬರಬೇಕು, ಹಿಂದ್ಗಡೆ ಬರಬೇಕು.
ನಿಮ್ಮ ವಾಲಂಟಿಯರ್ಸ್ ದೇವಸ್ಥಾನದ ಸ್ಟಾಫ್ ಎಲ್ಲರಿಗೂ ಹೇಳ್ಬೇಕು, ಇಲ್ಲಿ ಹಿಂದೆ ಸರೀರಿ ಹಿಂದೆ ಸರೀರಿ ಅಂತ. ನಾವು ಬಿಲ್ಲು ಕಡೆ ಧ್ಯಾನ ಮಾಡೋದಕ್ಕಿಂತ ಇಲ್ಲಿ ಇರುವಂತ ನೆರೆದಿರುವಂತ ಅಧಿಕಾರಿ ಮಿತ್ರರನ್ನು ಸಹ ನಿಯಂತ್ರಣ ಮಾಡಬೇಕಾಗ್ತದೆ. ಅವ್ರನ್ನ ದಯವಿಟ್ಟು ಕೂಡ್ಸೋ ವ್ಯವಸ್ಥೆ ಮಾಡಿ. ಸೌಂಡ್ ರೀ ಸೌಂಡ್. ಸ್ವಾಮಿಯ ಧ್ವನಿಯನ್ನು ನಾವು ನೀವೆಲ್ಲರೂ ಇನ್ನು ಕೆಲವೇ ನಿಮಿಷಗಳಲ್ಲಿ ಆಲಿಸೋಣ. ಕೆಲವೇ ಕೆಲವು ನಿಮಿಷಗಳಲ್ಲಿ ಎಲ್ಲರೂ ಆಸೀನರಾಗಿ ಎಲ್ಲರೂ ಆಸೀನರಾಗಿ ಬಹಳ ಪೂಜಾ ಮನೋಭಾವದಿಂದ, ದೈವ ಮನೋಭಾವದಿಂದ ಏಳು ಕೋಟಿಯನ್ನು ಸ್ಮರಿಸುತ್ತಾ, ಇದೋ ನೋಡಿ ಶ್ರೀ ಏಳು ಕೋಟಿ ಮೈಲಾರಲಿಂಗೇಶ್ವರನ ಬಿಲ್ಲು ಹೇಳ್ತಾ ಇದ್ದಾರೆ, ನಿಶಬ್ದವಾಗಿರಿ. ಇದೋ ನೋಡಿ ಏಳು ಕೋಟಿ ಮೈಲಾರಲಿಂಗೇಶ್ವರನ ಬಿಲ್ಲು, ಏಳು ಕೋಟಿ ಮೈಲಾರಲಿಂಗೇಶ್ವರನ ಕಾರ್ಣಿಕ ನುಡಿಯನ್ನು ನಾವು ನೀವೆಲ್ಲರೂ ಆಲಿಸೋಣ. ಏಳು ಕೋಟಿ ಏಳು ಕೋಟಿ ಕೋಟಿ ಏಳು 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 ಕೋಟಿ. ಇನ್ನು ಕೆಲವೇ ನಿಮಿಷದಲ್ಲಿ ದಯವಿಟ್ಟು ಶಾಂತರಾಗಿರಿ, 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 ಕುತ್ಕೊಳ್ಳಿ. ಹಿಂಬದಿಯಲ್ಲಿರುವಂತಹ ಎಲ್ಲರಿಗೂ ನಡ್ತದೆ, ಎಲ್ಲರೂ ಕೇಳ್ಬೋದು, ಎಲ್ಲರೂ ಆಲಿಸಿದವರ ಸಾಮ್ಯ.
ಈ ಒಂದು ಮೈಲಾರ ಕಾರ್ಣಿಕೋತ್ಸವ ಅದ್ಭುತವಾಗಿ ಜರುಗಿತ್ತು. ಕಾರ್ಣಿಕದ ಗೌರಪ್ಪನವರ ನುಡಿಯ ಪ್ರಕಾರ ತುಂಬಿದ ಕೊಡ ತುಳುಕಿತಲೇ ಪರಾಕ್ ಎನ್ನುವ ರೀತಿ ಕಾರ್ಣಿಕ ಇದ್ದು, ಈ ಒಂದು ನಮ್ಮ ನಾಡು ನುಡಿ ಆಮೇಲೆ ಮಳೆ ಬೆಳೆ ರಾಜಕೀಯ ವಿಚಾರವಾಗಿ ಅತ್ಯದ್ಭುತವಾದಂಥ ಕಾಣಿಕೆಯನ್ನು ಆ, ನಮ್ಮೆಲ್ಲ ಭಕ್ತ ಸಮೂಹಕ್ಕೆ ದಯಮಾಡಿಸಿ ದಯಪಾಲಿಸಿದಂಥ ಗೊರವರು ಮತ್ತು ಮೈಲಾರಲಿಂಗೇಶ್ವರ ದೇ- ದೇವರ ಒಂದು ಆಶೀರ್ವಾದ ನಮ್ಮೆಲ್ಲ ಭಕ್ತಾದಿಗಳಲ್ಲಿ ಇರಲಿ ಅಂತಂದು ಹೇಳ್ಕೊಳ್ತಾ ಈ ಒಂದು ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ. ಮಳೆ ಬೆಳೆ ಚೆನ್ನಾಗಾಗ್ತದೆ. ಇದೇ ರೀತಿ ಆ, ಹೋದ ವರ್ಷ ಆಚೆ ವರ್ಷ ಇದೇ ರೀತಿ ಆಗಿತ್ತು. ಈ ಒಂದು ಐದಾರು ವರ್ಷದಿಂದ ಇದೇ ರೀತಿ ಆಗಿತ್ತು. ಆ ಮುಖಾಂತರ ನಾವು ಎಲ್ಲ ನೋಡಿದೀವಿ, ಮಳೆ ಬೆಳೆ ಚೆನ್ನಾಗಾಗಿದೆ, ಯಾವ ಸಾವು ನೋವುಗಳಾಗಿಲ್ಲ. ಆಮೇಲೆ ರಾಜಕೀಯ ವಿಚಾರವಾಗಿ ಆ, ಎಲ್ಲ ವಿಚಾರವಾಗಿ ಈ ಒಂದು ಗೊರಪ್ಪನ ಕಾಣಿಕ ಆ, ಎಲ್ಲ ಭಾಳ ಚಲೋ ಆಗಿದೆ ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ ಹೇಳಲು ಇಚ್ಛೆ.